ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಏಳುವರೆ ಆಗೈತ್ರಿ ಟೈಮ್. ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಜಳಕ ಅದು ಮಾಡಿ ಬಂದುಬಿಟ್ಟು ಮತ್ತು ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಜೀರಿಗೆನ ಕುದ್ಸಾಕಿಟ್ಟು ಹೋಗಿದ್ದೆ ರೀ. ಅಂದ್ರೆ ಒಂದು ಗ್ಲಾಸ್ ನೀರೊಳಗೆ ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದು ಚಮಚದಷ್ಟು ಅಜ್ವಾನ ಹಾಕಿಬಿಟ್ಟು ಕುದಿಸ್ಬಿಟ್ಟು ಇಟ್ಟು ಹೋಗಿದ್ದೆ ರೀ. ಅದನ್ನು ಕುಡಿಬೇಕು. ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಕೋಬೇಕು ರೀ. ಟೈಮ್ ಆಗ್ಬಿಡ್ತೈತಲ್ಲ, ಮತ್ತು ಎಂಟು ಗಂಟೆ ತನಕ ಅಡುಗೆ ಮಾಡಿಬಿಡ್ಬೇಕು. ಅದಕ್ಕೆ ಇವತ್ತು ರೀ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚೌಳಿಕಾಯಿ ಪಲ್ಯ ಮತ್ತು ಗೋಳಿ ಪಲ್ಯನ ಮಾಡ್ತೀನಿ ರೀ. ಚೌಳಿಕಾಯಿ ಪಲ್ಯ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಗೋಳಿ ಪಲ್ಯ ಫಸ್ಟ್ ಟೈಮ್ ಮಾಡಾಕತ್ತಿದ್ರಿ. ನನಗೆ ಆ್ಯಕ್ಚುಲಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ನಾನು ಸಣ್ಣಕ್ಕಿದ್ದಾಗೂ ಇಷ್ಟಪಟ್ಟು ತಿಂತಿದ್ದಿಲ್ಲ ರೀ. ನಮ್ಮ ಅಜ್ಜಿ ಬೈತಿದ್ರು ಖರೆ, ಬಟ್ ತಿಂತಿದ್ದಿಲ್ಲ. ಬಟ್ ಈಗ ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ತಂದಿದ್ದೀನಿ, ಮಾಡಿಕೊಡ್ಬೇಕ್ರಿ. ನಾನು ತಿಂತೀನಿ, ನನ್ನ ಮಕ್ಳಿಗೆ ಇಷ್ಟ ಆಗಂಗಿಲ್ಲ, ಬಟ್ ನನಗೆ ನಮ್ಮ ಮನೆಯವ್ರಿಗೆ ಮಾಡ್ಕೋಬೇಕ್ರಿ ಗೋಳಿ ಪಲ್ಯ. ಮತ್ತು ಅಜ್ಜಾಗ ಡಬ್ಬಿ ಕಟ್ಟಾಕನೂ ಆಗುತ್ತಂತೆ. ಚೌಳಿಕಾಯಿ ಪಲ್ಯ ಮತ್ತು ಗೋಳಿ ಪಲ್ಯನ ಮಾಡ್ಕೋಬೇಕು. ಫಸ್ಟಿಗೆ ಏನೈತಿಲ್ಲ, ಹಿಟ್ಟು ಕಲಸಿ ಇಟ್ಬಿಟ್ಟು ಚೌಳಿಕಾಯಿ ಪಲ್ಯ ಮಾಡ್ಕೊತೀನಿ ರೀ, ಮತ್ತು ಗೋಳಿ ಪಲ್ಯನೂ ಮಾಡ್ಕೊತೀನಿ. ಆಲ್ಮೋಸ್ಟ್ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ ರೀ ಗೋಳಿ ಪಲ್ಯ ಅಂತಂದ್ರೆ. ಅಂದ್ರೆ ನಮ್ಮ ಕಡೆ ಗೊತ್ತಿರ್ತೈತಿ, ಇದೇನು ಬಿಜಾಪುರ ಬಾಗಲಕೋಟೆ ಸ್ವಲ್ಪ ಮಂದಿಗೆಲ್ಲ ಗೊತ್ತಿರ್ತೈತಿ ರೀ. ಆ ಕಡೆ ಬೆಂಗಳೂರು ಸೈಡ ಮತ್ತು ಸ್ವಲ್ಪ ಆ ಕಡೆ ಗೊತ್ತಿರಂಗಿಲ್ಲ ಅಲ್ರಿ. ನಮ್ಮ ಕಡೆ ಅಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಫಸ್ಟೆಲ್ಲ ಇದನ್ನ ಗೋಳಿ ಪಲ್ಯ ಏನು ಗೊತ್ತೇನ್ರಿ, ಬಡವ್ರು ಅಷ್ಟೇ ತಿಂತಿದ್ರು. ಬಟ್ ಅದು ಈಗ ಗೊತ್ತಾಗೈತಿ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಹೇಳಿ. ಅದ್ರೊಳಗೆ ಲೋಳೆ ಅಂಶ ಜಾಸ್ತಿ ಇರ್ತೈತಿ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಮತ್ತು ಜೀರ್ಣಕ್ರಿಯೆಗೂ ಹೆಲ್ಪ್ ಮಾಡ್ತೈತಿ. ಮತ್ತು ಕೈಕಾಲು ನೋವು ಇದ್ರೂ ಅದು ಗೋಳಿ ಪಲ್ಯ ತಿನ್ನೋದು ಒಳ್ಳೇದ್ರಿ. ಈಗ ಅವಾಗೆಲ್ಲ ಎಲ್ಲಿ ಬೇಕಾದಲ್ಲಿ ಸಿಗ್ತಿತ್ತು, ಹೊಲ್ದಂದು ತಂದುಬಿಟ್ಟು ಮಾಡ್ತಿದ್ರು. ಬಟ್ ಈಗ ರೊಕ್ಕ ಕೊಟ್ಟು ತಂದು ತಿನ್ನೋದು ನೋಡ್ರಿ. ಅವಾಗಂತೂ ಯಾರೂ ರೊಕ್ಕ ಕೊಟ್ಟು ತಂದು ತಿಂತಿದ್ದಿಲ್ಲ, ಯಾಕಂದ್ರೆ ಹೊಲ ಇದ್ದವ್ರು ತಂದು ಕೊಡ್ತಿದ್ರು ಮತ್ತು ಹೊಲಕ್ಕೆ ಹೋದಾಗ ಹೊಲ್ದಂದು ತಂದು ಬಿಟ್ಟು ಮಾಡ್ತಿದ್ರು. ಈಗ ನಾವು ರೊಕ್ಕ ಕೊಟ್ಟು ತಂದಿದ್ದೀನಿ ರೀ, ಹೋಗಂಗಿಲ್ಲ ರೀ.
ಇನ್ನಾದರೂ ಹಳ್ಳಿ ಒಳಗೆ ಯಾರು ಕೊಂಡು ತೊಗೊಳಕ್ಕೆ.
ಯಾರು ಹೊಲಕ್ಕೆ ಹೋಗಿದ್ರಂದ್ರೆ ತಂದು ಕೊಟ್ಟಿರ್ತಾರೆ ಎಲ್ಲ ಆಜು ಬಾಜು ಮನೆಯವರೆಲ್ಲ. ಅಂದ್ರೆ ಆಜು ಇದ್ದವ್ರು ಬಾಜು ಇದ್ದವರು ಹೊಲಕ್ಕೆ ಹೋಗಿದ್ರಂದ್ರೆ ತಗೋರಿ ಮಾಡ್ರಿ ಅಂತ ತಂದು ಕೊಡ್ತಾರೆ. ಬಟ್ ಇಲ್ಲಂತೂ ಸಿಟಿಯಾಗ ಎಲ್ಲಿ ಸಿಗ್ತೈತ್ರಿ. ನಾನು ಇಲ್ಲೇ ಮಾರ್ಕೆಟ್ಗೆ ಹೋದಾಗ ನಿನ್ನೆ ತಂದಿದ್ದೆ. ಅದಕ್ಕೆ ಸ್ವಲ್ಪ ಬ್ಯಾಳೆ ಹಾಕಬೇಕು ನೆನೆಸ್ಬಿಟ್ಟಂತೇಳಿ ಬ್ಯಾಳಿನ ನೆನ್ಸಾಕೆ ಇಟ್ಟಿದ್ದೀನಿ ರೀ. ಬಿಸಿ ನೀರು ಹಾಕಿಬಿಟ್ರೆ ಒಂದು ಐದು ಹತ್ತು ನಿಮಿಷ ಒಳಗೆ ನೆಂದು ಬಿಡ್ತಾವೆ. ಮತ್ತು ಈಗ ಚೌಳಿಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಗುರೆಳ್ಳು ಪುಡಿ ಅಂದ್ರೆ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚೌಳಿಕಾಯಿ ಪಲ್ಯನೂ ರೆಡಿ ಆಗ್ತೈತಿ. ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ರೀ. ಚೌಳಿಕಾಯಿ ಪಲ್ಯ ನಮ್ಮ ಮಂದಿಗಂತೂ ಅಂದ್ರೆ ನಮ್ಮ ಮನೆಯೊಳಗಂತೂ ಚೌಳಿಕಾಯಿ ಪಲ್ಯ ಮೊಸರು ಅಂತ ಇಷ್ಟು ಇಷ್ಟಪಡ್ತಾರಲ್ರಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ರೊಟ್ಟಿ ಇದ್ರೆ ಮಸ್ತ್ ಆಗ್ತೈತ್ರಿ, ಆದ್ರೆ ನಮ್ಮ ಮನೆಯೊಳಗೆ ಚಪಾತಿನೇ ಇಷ್ಟಪಡ್ತಾರೆ ಚೌಳಿಕಾಯಿ ಪಲ್ಯ ಸಂಗಟ. ಅಂದ್ರೆ ನಮ್ಮ ಮನೆಯವ್ರಿಗೆ ನನ್ನ ಮಗನಿಗೆ ಭಾಳ ಇಷ್ಟ ಆಗ್ತೈತೆ ಚೌಳಿಕಾಯಿ ಪಲ್ಯ ಮೊಸರು ಮತ್ತು ಚಪಾತಿ ರೀ.
ಮತ್ತು ಈಗ ಪಲ್ಯ ಅಂತೂ ರೆಡಿ ಆಯಿತು, ಚೌಳಿಕಾಯಿ ಪಲ್ಯ. ಗೋಳಿ ಪಲ್ಯನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಸಿಂಪಲ್ಲಾಗಿ ಇದಕ್ಕೆ ಯಾವ ಮಸಾಲೆನೂ ಹಾಕಲ್ಲ ರೀ. ಜೀರಿಗೆ, ಸಾಸ್ವೆ, ಕೊತ್ತಂಬರಿ, ಕರ್ಬೇವು ಏನೂ ಬೇಕಾಗಿಲ್ಲ. ಬರೀ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ. ಉಳ್ಳಾಗಡ್ಡಿನೂ ಹಾಕಂಗಿಲ್ಲ ರೀ, ನಾನು ಹಾಕಾಕತ್ತಿದ್ದೀನಿ. ಅವಾಗೆಲ್ಲ ಬರೀ ಬೆಳ್ಳುಳ್ಳಿ ಅಷ್ಟೇ ಹಾಕ್ತಿದ್ರು. ನಾನು ಉಳ್ಳಾಗಡ್ಡಿ ಹಾಕಿದ್ದೀನಿ ಸ್ವಲ್ಪ. ಹಾಕಿದ್ರು ಚಲೋ ಆಗ್ತೈತ್ರಿ, ಹಾಕ್ಲಿಕ್ಕೂ ನಡಿತೈತಿ. ಜಸ್ಟ್ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಖಾರ, ಉಪ್ಪು ಅಷ್ಟೇ ಹಾಕ್ತಿದ್ರು ಅವಾಗೆಲ್ಲ. ಇಲ್ಲಿ ಒಂದಷ್ಟು ಒಂದು ಗಡ್ಡೆಯಷ್ಟು ಉಳ್ಳಾಗಡ್ಡಿ ಮತ್ತು ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಆಗ್ತೈತಿ. ಮತ್ತು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸೋಸ್ಬಿಟ್ಟು ತೊಳೆದೇ ಇಟ್ಕೋಬೇಕ್ರಿ.
ಗೋಳಿ ಪಲ್ಯನು.
ನಾವು ನಾಳೆ ಮಾಡ್ತಿದ್ದೀವಿ ಅಂದ್ರೆ, ಅಂದ್ರೆ ಬೆಳಗ್ಗೆ ಮಾಡ್ತಿದ್ದೀವಿ ಅಂದ್ರೆ ರಾತ್ರಿನೇ ಸೋಸ್ಬಿಟ್ಟು ತೊಳೆದು ಇಟ್ಕೊಂಡ್ರೆ ಮಾಡೋಕೆ ಈಜಿ ಆಗ್ತೈತ್ರಿ. ಜಾಸ್ತಿ ಹೊತ್ತು ಬೇಕಾಗ್ತೈತಿ ಇದು ಸೋಸಾಕ. ಅದು ಸಣ್ಣ ಸಣ್ಣ ಬೇರೆ ಇರ್ತಾವ್ರಿ, ಅದಕ್ಕೆ ಎಲ್ಲ ತಗೋಬೇಕಾಗುತ್ತೆ. ಟೈಮ್ನು ಸಾ ಜಾಸ್ತಿ ಹಿಡ್ತೈತಿ. ಅದು ನಾವಾಗೆ ಹರ್ಕೊಂಬಂದಿದ್ರೆ ಅಷ್ಟೊಂದು ಗಲೀಜು ಇರಂಗಿಲ್ಲ ರೀ. ನಾವು ಮಾರ್ಕೆಟಿಂದ ತಂದಿರ್ತೀವಲ್ಲ, ಸ್ವಲ್ಪ ಜಾಸ್ತಿ ಬೇರೆ ಇರ್ತಾವೆ, ಹೀಗಾಗಿ ತಗೊಳಕ್ಕೆಲ್ಲ ಟೈಮ್ ಜಾಸ್ತಿ ಹಿಡ್ತೈತಿ. ಅದಕ್ಕೆ ನಾನು ಎಲ್ಲ ಬೇರೆ ತೆಗೆದ್ಬಿಟ್ಟು ಸೋಸಿ ಇಟ್ಟಿದ್ದೆ ರೀ. ಸೋಸೋದಂದ್ರೆ ಸ್ವಲ್ಪ ಇಷ್ಟಿಷ್ಟ ಸಣ್ಣ ಸಣ್ಣ ತುಕ್ ತುಕಡಿ ಥರ ಮಾಡ್ಕೋಬೇಕು, ಅಂದ್ರೆ ಮುರ್ಕೋಬೇಕ್ರಿ. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ. ಇದಕ್ಕೆ ನಾನು ಮಸಾಲೆ ಖಾರ ಯೂಸ್ ಮಾಡೋಂಗಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಬೆಳ್ಳುಳ್ಳಿ ಖಾರ ಆದರೂ ಹಾಕ್ಬೋದು ರೀ. ಬೆಳ್ಳುಳ್ಳಿ ಖಾರ ಅಂದ್ರೆ ಕೆಂಪು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತಾರಲ್ರಿ, ಅದನ್ನ ಹಾಕಬೇಕು. ಮಸಾಲೆ ಖಾರ ಯೂಸ್ ಮಾಡೋಕೆ ಹೋಗಬಾರ್ದು ಮತ್ತು ಯಾವುದೇ ಮಸಾಲೆನೂ ಯೂಸ್ ಮಾಡೋಕೆ ಹೋಗಬಾರ್ದು. ಬಟ್ ನಾವು ಮಾಡೋಂಗಿಲ್ಲ ರೀ. ನೀವು ಹೆಂಗೆ ಮಾಡ್ತೀರಂತ ಹೇಳ್ರಿ ಮಾಡೋರು. ಬಟ್ ನಾವು ಇದೇ ರೀತಿ ಸಿಂಪಲ್ಲಾಗೆ ಮಾಡ್ತೀವಿ ನೋಡಿರಿ. ಸ್ವಲ್ಪ ಬ್ಯಾಳಿ ಹಾಕಿದ್ದೀನಿ ನಾನು, ಯಾಕಂದ್ರೆ ಸ್ವಲ್ಪ ಅದು ಹುಳಿ ಇರ್ತೈತಲ್ರಿ, ಮತ್ತು ಬ್ಯಾಲೆನ್ಸ್ ಆಗುತ್ತೆ ಅದಕ್ಕಂತ, ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗೂ ಆಗುತ್ತಂತ ಸ್ವಲ್ಪ ಬ್ಯಾಳಿ ಹಾಕಿದ್ದೀನಿ. ಒಂದು ಬಟ್ಲಷ್ಟು ಬ್ಯಾಳಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೀನಿ ರೀ. ಒಂದು ಮೂರಿಂದ ನಾಲ್ಕು ನಿಮಿಷ ಮುಚ್ಚಿಡಬೇಕು. ಚಲೋತ್ನಾಗ ಬೆಂದು ಬಿಡ್ತೈತಿ. ನಮ್ಮ ತನುನ್ ಟಾಪ್ ಇದ್ರೆ ಸ್ವಲ್ಪ ಅದು ಟೈಟ್ ಆಗೈತೆ ಅಂತ ಹೊಲ್ಗೆ ಬಿಚ್ಚಿದ್ಲು, ಅದಕ್ಕಂತ ಹೊಲಿಗೆ ಹಾಕಿ ಕೊಡ್ಬೇಕಂತೇಳಿ ಬಂದಿದ್ದೀನಿ ನೋಡ್ರಿ. ಅಲ್ಲಿ ಪಲ್ಯ ಮುಚ್ಚಿಟ್ಬಿಟ್ಟು ಅದು ಪಲ್ಯ ರೆಡಿ ಆಗಟ್ಟಿಗೆ ಇದೊಂದು ಸ್ವಲ್ಪ ಟಾಪನ್ನು ಹಿಡಿದ್ಬಿಟ್ಟು ಕೊಡ್ಬೇಕಂತೇಳಿ. ಜಾಸ್ತಿ ಟೈಟಾಗಿತ್ತು, ಬಿಚ್ಚಿಬಿಟ್ಟ ಆದ್ರೆ ಸ್ವಲ್ಪ ದೊಡ್ಡದಾಗೈತೆ ಅಂತ ಒಂದು ಕೈ ಇದ್ರೆ ಅದನ್ನ ಹೊಲಿಗೆ ಹಾಕಿ ಕೊಡ್ರಿ ಮಮ್ಮಿ ಅಂತಂದಿದ್ಲು. ಹಾಕಕ್ಕೆ ಹೋದ್ರೆ ಅದು ಫುಲ್ ದಾರ ಕಟ್ಟಾಕತೈತೆ ನೋಡ್ರಿ. ಏನು ಸಿಟ್ಟು ಬರಾಕತ್ತಿತ್ತು ಸಿಕ್ಕಾಪಟ್ಟೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಅದು ಮಷಿನ್ ನಾನು ಕೂತಾಗೊಮ್ಮೆ ಹಿಂಗೆ ಆಗ್ತೈತ್ರಿ. ನಮ್ಮ ಮನೆಯವರು ಬಂದರು ಏನಾಗೈತೆ ಅಂತ ಕೇಳಾಕತ್ತಿದ್ರು. ಯಾಕಂದ್ರೆ ನನಗೂ ಸಿಟ್ಟು ಬಂದಿತ್ತು. ಈಗ ಅಡುಗೆನೂ ಮಾಡಬೇಕು, ಈಗ ಎಲ್ಲರಿಗೆ ಡಬ್ಬಿನೂ ಕಟ್ಬೇಕು ರೀ. ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಮನೆಯವ್ರ ಸಂಗಟ ಒಂದು ಹುಡುಗ ಬರ್ತೈತೆ, ಅವನಿಗೆ ಡಬ್ಬಿ ಕಟ್ಟಬೇಕು, ಮತ್ತು ಅಜ್ಜಾಗೂ ಡಬ್ಬಿ ಕಟ್ಟಬೇಕು. ಹೀಗಾಗಿ ಎಲ್ಲರಿಗೆ ಮಾಡ್ಬೇಕಲ್ರಿ. ಚಪಾತಿ ಮಾಡ್ಕೋಬೇಕಿನ್ನ, ಪಲ್ಯ ಅಂತೂ ರೆಡಿ ಆಗ್ಯಾವ ಅಂಥೇಳಿ ಇನ್ನು ತನಗೂ ಎಂಟರಟ್ಟಿಗೆ ಚಪಾತಿ ಮಾಡಿಕೊಡ್ಬೇಕಂಥೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಟಾಪ್ ಇದು ಇದು ಮಾಡಿಕೊಡ್ರನ್ನ ಬಂದೆ ರೀ. ಅದು ದಾರ ಕಟ್ ಹಾಕತ್ತಿತ್ತು, ಬರೀ ಹೊಲಿಗೆನೇ ಬೀಳಲಾಗಿದ್ದು. ನಮ್ಮ ಮನು ಇದ್ರೆ ಇಲ್ಲಿ ಬಂದು ಕುಂತ ಸುಮ್ಮ ಕೊಡಂಗಿಲ್ಲ ರೀ. ಅದಕ್ಕೆ ತಿರ್ಕೊಂತ ಏನಾರ ಮಾಡ್ಕೊಂತ ಕೂಡ್ತಾನು, ಕೈನೇ ಸುಮ್ಮ ಕೊಡಂಗಿಲ್ಲ. ಇಲ್ಲಿ ಬಂದು ರೂಮ್ನಾಗ ಬಂದು ಮೊಬೈಲ್ ನೋಡ್ಕೊಂತನ ಅದಕ್ಕೆ ಚಂತನ ತಿರುಗಾಡೋದು, ಹಿಂಗಾಗಿ ಅದು ಹಿಂಗೆ ಆಗ್ತೈತಿ. ಬಟ್ ಅಂದ ಕೂಡಲೇ ಸಿಟ್ಟಿಗೆ ಬಂದ್ಬಿಡ್ತಾನು.
ಏನು ಅನ್ನಪ್ಲೇನು ಬರಂಗಿ ಆಗಂಗಿಲ್ಲ ರೀ. ಈಗ ಹೆಂಗೋ ಮಾಡಿ ಹೊಲ್ದು ಕೊಟ್ಟಿದ್ದೀನಿ ರೀ. ಆದ್ರೆ ಭಾಳ ಕಾಡ್ತದೆ. ಒಂದು ಮೂರಿಂದ ನಾಲ್ಕೈದು ಸಲ, ಮೂರು ನಾಲ್ಕು ಸಲ ಬರೀ ದಾರ ಕಟ್ಟನ ಆಗೋದು. ನಮ್ಮ ಮನೆಯವರು ಎಲ್ಲ ನೋಡಿದ್ರು, ಬಟ್ ಅದು ಹಂಗೆ ಆಕತ್ತಿತ್ತು. ಫೈನಲಿ ಹೆಂಗೋ ಮಾಡಿ ಅಂದ್ರೆ ಹೊಲ್ದು ಕೊಟ್ಟೆ ರೀ. ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಏನೋ ಅಂತಾರಲ್ಲ, ಬೆಳಗ್ಗೆ ಗಡಿಬಿಡಿ ಒಳಗೆ ಈ ರೀತಿ ಆಗ್ಬಿಟ್ರೆ ಟೆನ್ಷನ್ ಆಗುತ್ತೆ. ಈಗ ಮಸ್ತಾಗೆ ಗೋಳಿ ಪಲ್ಯ ರೆಡಿ ಆಗೈತೆ ನೋಡಿರಿ. ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು, ನೀರು ಹಾಕಿಬಿಟ್ರೆ ರುಚಿ ಅನ್ಸಂಗಿಲ್ಲ ರೀ. ಇದೇ ರೀತಿ ಮಾಡ್ಕೋಬೇಕು, ಒಂಚೂರು ನೀರು ಹಾಕ್ಲಾರ್ದೇ. ಯಾಕಂದ್ರೆ ಗೋಳಿ ಪಲ್ಯ ಒಳಗೆ ಜಾಸ್ತಿ ನೀರಿನ ಅಂಶ ಇರ್ತೈತೆ ರೀ, ಮತ್ತು ಲೋಳೆ ಅಂಶನೂ ಇರ್ತೈತಿ. ನಾವು ಬೆಂಡೆಕಾಯಿ ಅಂತೆಲ್ಲ ಹೆಂಗೆ ಯೂಸ್ ಮಾಡ್ತೀವಲ್ಲ ಅದೇ ರೀತಿ ಇದನ್ನು ಟೇಸ್ಟ್ ಆಗುತ್ತೆ ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ರೀ. ಕೈಕಾಲು ನೋವು ಇದ್ರೆ ಮತ್ತು ಜೀರ್ಣಕ್ರಿಯೆಗೆ ನಾರಿನ ಅಂಶ ಜಾಸ್ತಿ ಇರ್ತೈತಲ್ಲ, ಹೀಗಾಗಿ ಅದನ್ನು ಗೋಳಿ ಪಲ್ಯ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಬೆಳಗ್ಗೆ ಗಡಿಬಿಡಿ ಒಳಗೆ ಹಿಂಗೆ ಆಗ್ತೈತಿ. ಅದ್ರಾಗ ಇದು ಲ್ಯಾಟ್ರಿನ್ ಒಂದು ಹತ್ತಲಾಗಿತ್ತು, ಇಷ್ಟು ಸಿಟ್ಟು ಬರಾಕತ್ತಿತ್ತಲ್ಲ, ಅದಕ್ಕೊಂದು ನಾಲ್ಕು ಸಲ ಕುಕ್ಕರಿಸ್ತಾ ಕುಕ್ಕರಿಸ್ದೆ, ತಾನೇ ಹತ್ತದ ಅಂಜ್ಬಿಟ್ಟು. ಇನ್ನು ಚಪಾತಿ ಮಾಡಿ ಕೊಟ್ಬಿಡ್ತೀನಿ ರೀ. ಎಲ್ಲರಿಗೂ ಡಬ್ಬಿ ಕಟ್ಟಬೇಕಲ್ಲ, ಹೀಗಾಗಿ ಚಪಾತಿ ಅಷ್ಟು ಮಾಡ್ಕೊಂಬಿಟ್ಟೆ ಅಂದ್ರೆ ನಾಷ್ಟದ ಕೆಲಸ ಮುಗಿತೈತಿ, ನೀವಾಂತ ಆಗುತ್ತೆ. ಈಗ ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ಪಲ್ಯ ಚಪಾತಿ ರೆಡಿ ಆಯಿತು. ಮನೆಯವ್ರಿಗೆ ಮತ್ತು ತನಗೆ ಎಲ್ಲರಿಗೆ ಡಬ್ಬಿ ಊಟ ಮಾಡಿಸಿ ಡಬ್ಬಿ ಕೊಟ್ಟು ಕಳಿಸ್ದೆ ರೀ. ಎಲ್ಲರೂ ಹೋದರು. ಈಗ ನಾನು ಕುಂತ್ಬಿಟ್ಟು ಊಟ ಮಾಡಾಕತ್ತಿದ್ದೀನಿ ನೋಡಿರಿ. ಮಸ್ತಾಗಿ ಗೋಳಿ ಪಲ್ಯ ಮತ್ತು ಚೌಳಿಕಾಯಿ ಪಲ್ಯ, ಒಂದು ಚಪಾತಿ ತಿಂದುಬಿಟ್ರೆ ಹೊಟ್ಟೆ ತುಂಬ್ತೈತ್ರಿ. ಪಲ್ಯ ಜಾಸ್ತಿ ತಿಂದುಬಿಟ್ರೆ ಜಲ್ದಿ ಹೊಟ್ಟೆ ತುಂಬ್ತೈತ್ರಿ ಮತ್ತು ವೇಟ್ನೂ ಜಾಸ್ತಿ ಆಗಂಗಿಲ್ಲ. ಚಪಾತಿನೇ ಜಾಸ್ತಿ ತಿಂದುಬಿಟ್ರೆ ವೇಟ್ ಜಾಸ್ತಿ ಆಗುತ್ತೆ. ಅದಕ್ಕಂತ ನಾನು ಒಂದು ಚಪಾತಿ ಮತ್ತು ಸ್ವಲ್ಪ ಪಲ್ಯ ಜಾಸ್ತಿ ತಿನ್ನೋದು. ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಏನು ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೆ ರೀ. ಏನು ವಿಚಾರ ಮಾಡಿಬಿಟ್ರು ಏನೂ ಫ್ಲ್ಯಾಶೇ ಆಗಲಾಗಿತ್ತು, ಅಂದರೆ ಏನೂ ವಿಚಾರ ಬರಲಾಗಿತ್ತು. ಅನ್ನಕ್ಕಂತೂ ಇಟ್ಟಿದ್ದೆ, ಮನುಗ ಅನ್ನ ಬೇಕಂತಂದಿದ್ದ, ಅನ್ನ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಫ್ರಿಜ್ ಒಳಗೆ ಹುಡ್ಕಾಡ್ತಾ ಇದ್ದೆ ರೀ. ಮಾವಿನಕಾಯಿ ಸಿಕ್ತುದು ತಂದುಬಿಟ್ಟು ಇಪ್ಪತ್ತು ದಿವಸ ಮ್ಯಾಲಾಗಿರಬೇಕು, ಹಂಗೆ ಫ್ರಿಜ್ ಒಳಗೇ ಇತ್ತದು. ಅದು ಸಿಕ್ತಂಥೇಳಿ ತೊಗೊಂಡ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ಬೇಕಂತ ಕಟ್ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಏನಾರ ಮಧ್ಯಾಹ್ನ ತಿನ್ಬೇಕು ಅನ್ಸಾಕತ್ತಿತ್ತು, ಹಿಂಗಾಗಿ ಮಾವಿನಕಾಯಿ ಸಿಕ್ತ ಚಲೋ ಆಯ್ತು ಅಂಥೇಳಿ ಮಾವಿನಕಾಯಿನ ಕಟ್ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಕಟ್ ಮಾಡಾಕತ್ತಿದ್ದೀನಿ ರೀ. ಅಡ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲಾಗೈತಿ. ಅನ್ನ ಅಂತೂ ಮಾಡಿದ್ದೀನಿ, ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕು, ಏನು ಮಾಡ್ಬೇಕಂದ ಗೊತ್ತಾಗಲಾಗಿತ್ತು. ಮನು ಕೇಳಿದೆ ಏನು ಮಾಡಲಿ ಅಂಥೇಳಿ. ಮನು ಅಂದ, ಅನ್ನ ಮೊಸರು ಉಣ್ತೀನಿ ಮಮ್ಮಿ, ನಂಗೆ ಏನು ಮಾಡಬೇಡ್ರಿ ಅಂತಂದ.
ಇನ್ನು ಸ್ವಲ್ಪ ಗೋಳಿ ಪಲ್ಯ ಐತಿ, ಅನ್ನ ಮಾಡಿಬಿಟ್ಟು ಅನ್ನ ಮೊಸರು ಊಟ ಮಾಡ್ರಾಯ್ತು. ಮನು ಅಂತೂ ಗೋಳಿ ಪಲ್ಯ ತಿಂದಿಲ್ಲ ರೀ, ಅವನಿಗೆ ಇಷ್ಟ ಇಲ್ಲ ಅಂತ. ನಾನು ನಮ್ಮ ಮನೆಯವರು ಮತ್ತು ಡಬ್ಬಿಗೆ ಕಟ್ಟಿದ್ದೀನಿ. ಈಗ ಮಾವಿನಕಾಯಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಖಾರ ಉಪ್ಪು ಹಾಕೊಂಡು ತಿಂದ್ರೆ ಮಸ್ತ್ ಹತ್ತೈತಲ್ರಿ. ಅದು ಆಲ್ರೆಡಿ ಸ್ವಲ್ಪ ಸ್ವೀಟ್ ಆಗಿತ್ತು ಮಾವಿನಕಾಯಿ, ಜಾಸ್ತಿ ದಿವಸ ಆಯ್ತಲ್ರಿ ತಂದುಬಿಟ್ಟು ಸ್ವಲ್ಪ ಯೆಲ್ಲೋ ಕಲರ್ ಥರ ಆಗಿತ್ತು, ಅಷ್ಟೊಂದೇನು ಹುಳಿ ಇದ್ದಿದ್ದಿಲ್ಲ. ಪೂ ಸ್ವಲ್ಪ ಖಾರ ಉಪ್ಪು ಹಾಕೊಂಡು ತಿಂದ್ಬಿಟ್ರೆ ಮಸ್ತ್ ಆಕತ್ತಿತ್ತು ನೋಡ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ಅಷ್ಟು ಇಷ್ಟ ಆಗಂಗಿಲ್ಲ, ಬಟ್ ನಾನು ಒಂದು ಹಿಂದಿನ ವರ್ಷ ಹಾಕಿಟ್ಟಿದ್ದೀನಿ, ಬಟ್ ಇನ್ನೂ ಹಾಗೆ ಕುಂತಾವ್ರಿ. ಗೋಳಿ ಪಲ್ಯ ಸ್ವಲ್ಪ ಉಳ್ದೈತಿ, ನನಗೆ ಅಷ್ಟು ಆಗುತ್ತಾ. ಮನು ಇದ್ರೆ ಅನ್ನ ಮೊಸರು ಉಣ್ತಾನಂತೇಳಿ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ತನು ಬಂದ ಕೂಡಲೇ ಏನಾದರೂ ಮಾಡ್ರೆ ಆಯ್ತಂತೇಳಿ ಬಿಟ್ಟೆ ರೀ. ಬರೀ ಮಾವಿನಕಾಯಿ ತಿನ್ಕೊಂತನೇ ಕುಂತೆ, ಒಂದು ಅರ್ಧ ತಾಸು ಎಲ್ಲ ಕುಂತ್ಬಿಟ್ಟು ಮಾವಿನಕಾಯಿ ತಿಂದು ತಲೆ ನೋಸ್ತೈತೆ ಅಂತೇಳಿ ಅಂಜಿಕೆನೂ ಬರಾಕತ್ತಿತ್ತು. ಬಟ್ ಬಿಡಾಕೆ ಮನ್ಸನೇ ಇದ್ದಿದ್ದಿಲ್ಲ, ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟೆ. ಈಗ ಸಂಜೆ ಮುಂದಾಗ್ರಿ ಅಂಗಡಿಗೆ ಹೋಗಿದ್ದೆ ನಾನು, ಆರು ಗಂಟೆ ಆಗಿ ಹೋಗಿತ್ತು, ಏಳು ಗಂಟೆ ಆಗಿತ್ತು ಅನ್ಸುತ್ತೆ. ಅಂಗಡಿಗೆ ಹೋಗಿ ಸ್ವಲ್ಪ ಹಾಲು ಮತ್ತು ಶೇಂಗಾ ಬೇಕಾಗಿದ್ದು ನನಗೆ, ಶೇಂಗಾ ಸಾರು ಮಾಡಾಕ್ರಿ ಮತ್ತು ಸಾಬುದಾನಿ ಬೇಕಾಗಿದ್ದು. ನಾಳೆ ಮಂಗಳವಾರ ಸಂಕಷ್ಟ ಐತಲ್ರಿ, ಹೀಗಾಗಿ ಸಾಬುದಾನಿ ಶೇಂಗಾ ತೊಗೊಂಡು ಬಂದೆ. ನಾನು ನಮ್ಮ ಮನೆಯವರು ಉಪವಾಸ ಮಾಡ್ತೀವಿ, ಸ್ವಲ್ಪ ಮಧ್ಯಾಹ್ನ ಮಾಡಿಕೊಟ್ರೆ ಐತೆ ನಮ್ಮ ಮನೆಯವ್ರಿಗೆ ಅಂಥೇಳಿ ಸಾಬುದಾನಿ ತೊಗೊಂಬಂದಿದ್ದೀನಿ.
ಈಗ ಶೇಂಗಾ ಸಾರು ಮಾಡೋಕೆ ಶೇಂಗಾನೂ ಬೇಕಾಗಿದ್ದು ರೀ.
ಮತ್ತು
ಹೀಗಾಗಿ ಶೇಂಗಾ ಮತ್ತು ಸಾಬುದಾನಿ ಸ್ವಲ್ಪ ಅಕ್ಕಿ ರೀ, ಸೋನಾ ಮಸೂರಿ ಅಕ್ಕಿ ಬೇಕಾಗಿದ್ದು ಸ್ವಲ್ಪ ಅನ್ನದು ಮಾಡ್ಕೊಳಕ್ಕೆ ಅಂಥೇಳಿ ಅಕ್ಕಿನೂ ತೊಗೊಂಡು ಬಂದೆ. ಇನ್ನು ಶೇಂಗಾ ಸಾರು ಮಾಡ್ಕೊತೀನಿ ರೀ. ರೊಟ್ಟಿ ಅದಾವು, ಕಡಕ್ ರೊಟ್ಟಿ ಅದಾವು, ಅನ್ನನೂ ಐತಿ, ಸಾರು ಅಷ್ಟು ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಚಪಾತಿ ಮಾಡಲೇನಂತ ಕೇಳದೆ, ಇಲ್ಲ ಚಪಾತಿ ಬೇಡ, ನಾನು ರೊಟ್ಟಿನೇ ಊಟ ಮಾಡ್ತೀನಿ, ಶೇಂಗಾ ಸಾರು ಅಷ್ಟೇ ಮಾಡಂತ ಹೇಳಿದರು. ನಮ್ಮ ಮನೆಯೊಳಗಂತೂ ಶೇಂಗಾ ಸಾರು ಅಂದ್ರೆ ಇಷ್ಟು ಇಷ್ಟಪಡ್ತಾರಲ್ರಿ, ಅದೇನಂತಾರಲ್ಲ ಡೈಲಿ ಮಾಡಿಕೊಟ್ರು ಬೇಸರ ಆಗಂಗಿಲ್ಲ ನಮ್ಮ ಮನೆಯವ್ರಿಗೆ, ಅಷ್ಟು ಇಷ್ಟ ಆಗುತ್ತೆ. ನಮ್ಮ ಆಲ್ ಮ ಏನಂತಾರೆ ಫ್ಯಾಮ್ಲಿಗೆಲ್ಲ ಫೇವ್ರೇಟ್ ರೀ ಶೇಂಗಾ ಸಾರು ಅಂದ್ರೆ ಅಷ್ಟು ಇಷ್ಟ ಆಗ್ತೈತಿ. ಅದನ್ನೇ ಶೇಂಗಾನ ಹುರ್ಕೊಳಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಜಾಸ್ತಿನೇ ಹುರ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ನಾಳೆ ಅಷ್ಟು ಬರ್ತಾವಂತೇಳಿ. ಒಂದು ಅರ್ಧ ಕೆ ಜಿ ಅಷ್ಟು ಶೇಂಗಾ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು, ಅಂದ್ರೆ ಬೇಕಂದಾಗ ಪಟ್ಟಂತ ಹುರ್ಕೊಳಕ್ಕೆ ಬೇಸರ ಆಗುತ್ತಲ್ರಿ, ಅದಕ್ಕೆ ಈಗ ಹುರ್ಯಾಕತ್ತಿದ್ದೆ ಹೆಂಗಾದರೂ ಸಾಂಬಾರು ಮಾಡ್ಕೊಳಕಂತೇಳಿ ಸ್ವಲ್ಪ ಜಾಸ್ತಿನೇ ಹುರಿದು ಇಟ್ಕೋಬೇಕಂತೇಳಿ ಹುರ್ಯಾಕತ್ತಿದ್ದೀನಿ ನೋಡಿರಿ. ಇವತ್ತಿನ ದಿನ ಅಂತೂ ಫುಲ್ ಬೋರಿಂಗ್ ಆಗಿತ್ತು, ಏನು ಕೆಲಸನೇ ಜಾಸ್ತಿ ಮಾಡಿಲ್ಲ, ಹೀಗಾಗಿ ಬೇಸರ ಅನ್ಸಾಕತ್ತಿತ್ತು. ಬಟ್ ಅಡ್ಗೆ ಮಾಡಾಕತ್ತಿದ್ದೀನಿ ನೋಡಿರಿ. ಬರೀ ಅನ್ನ ಸಾರು ಅಷ್ಟೇ, ಮಧ್ಯಾಹ್ನ ಬರೀ ಅನ್ನ ಮಾಡಿದ್ದು, ಬೆಳಿಗ್ಗೆ ಅಷ್ಟೇ ಚಪಾತಿ ಮಾಡಿದ್ದು, ಏನೂ ಮಾಡೋಕೆ ಹೋಗಲಿಲ್ಲ. ಈ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ ಆಲ್ರೆಡಿ. ಶೇಂಗಾ ಸಾರು ರೆಸಿಪಿ ಭಾಳ ಮಸ್ತ್ ಆಗ್ತೈತಿ, ಸಿಂಪಲ್ಲಾಗಿರ್ತೈತಿ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಐದರಿಂದ ಆರು ನಿಮಿಷ ಆದ್ರೆ ಸಾಕಾಯಿತು, ಸಾಂಬಾರು ರೆಡಿನೇ ಆಗ್ತೈತಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಬರ್ತೈತ್ರಿ. ಇದು ಒಂದು ಸಾಂಬಾರು ಇದ್ಬಿಟ್ರೆ ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಇಷ್ಟು ಸಾಂಬಾರು ಮಾಡಿದ್ದೀನಲ್ರಿ, ಒನ್ ಟೈಮ ಖಾಲಿ ಆಗ್ಬಿಡ್ತೈತಿ ಇದು, ಅಷ್ಟು ಇಷ್ಟ ಆಗ್ತೈತಿ. ಸ್ವಲ್ಪ ಖಾರ ಕಮ್ಮಿ ಹಾಕಿಬಿಟ್ಟು ಮಾಡ್ಕೊತೀನಿ ರೀ ನಾನು.
ಜಾಸ್ತಿ ಖಾರ ಆಗಿಬಿಟ್ಟಂದ್ರೆ ತಿನ್ನೋಕ್ಕಾಗಂಗಿಲ್ಲಲ್ಲ, ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕ್ಕೊಂಡು ತಿಂದರೆ ಇಷ್ಟ ಆಗ್ತೈತಿ. ಅದಕ್ಕಂತ ಸ್ವಲ್ಪ ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಿಬಿಟ್ಟು ಜಾಸ್ತಿ ಮಾಡ್ಕೊತೀನಿ. ಒನ್ ಟೈಮ್ಗೆ ಇಷ್ಟು ಖಾಲಿ ಆಗ್ಬಿಡ್ತೈತ್ರಿ, ಮತ್ತು ಟೇಸ್ಟ್ನೂ ಆಗ್ತೈತಿ. ಶೇಂಗಾ ಸಾರು ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಬೇಕಂದ್ರೆ ಹೇಳಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಮತ್ತೆ ಶೇರ್ ಮಾಡ್ಕೊತೀನಿ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.